ನೀವು ವೀಕ್ಷಣೆ ಮಾಡುತ್ತಿದ್ದೀರಾ Jana Kannada TV 1 YouTube ಮಾಧ್ಯಮವನ್ನು. ನಿಮ್ಮ ಯೂಟ್ಯೂಬ್ ಮಾಧ್ಯಮದ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ.
ಆತ್ಮೀಯರೇ, ಈ ಒಂದು ಮ್ಯಾರಥಾನ್ ಪರಿಪೂರ್ಣಗೊಂಡ ನಂತರದಲ್ಲಿ ನಮ್ಮ ಪಾಲಿಕೆ ವತಿಯಿಂದ ಹಾಗೂ ಸುವರ್ಣ ನ್ಯೂಸ್ ವತಿಯಿಂದ, ಪಾಲಿಕೆ ಆಯೋಜಿಸಿರುವಂತಹ ವೇದಿಕೆಯಲ್ಲಿ ಸುವರ್ಣ ನ್ಯೂಸ್ ವತಿಯಿಂದ ಸಾಮಾನ್ಯ ಚಿಕಿತ್ಸೆ ಸಮಾಲೋಚನೆ, ನುರಿತ ವೈದ್ಯರಿಂದ ಚಿಕಿತ್ಸೆ. ನೋಡಿ, ಮ್ಯಾರಥಾನ್ಗೆ ಯಾವೆಲ್ಲ ಒಂದು ಸಿದ್ಧತೆಗಳನ್ನ ಬೇಕೋ ಅದೆಲ್ಲವನ್ನು ಕೂಡ ನಮಗೆ
ಆತ್ಮೀಯ Jana Kannada TV ಮಾಧ್ಯಮದ ವೀಕ್ಷಕರೇ, ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ನಗರ ಸ್ವಚ್ಛತೆಯತ್ತ ಓಟ ಅಂತಕ್ಕಂಥ ಒಂದು ಮ್ಯಾರಥಾನ್ ಅನ್ನ ಏರ್ಪಡಿಸಲಾಗಿದೆ. ಅದರಲ್ಲಿ ನಮ್ಮ ಮಹಾಂತೇಶ್ ಬಳ್ಳಾರಿ ಸರ್ ಬಹಳ ಒಂದು ಸೇವೆಯನ್ನ ಅವರು ವಿಶೇಷವಾಗಿ ಮಕ್ಕಳಿಗೆ ಕೈಗೊಳ್ತಾ ಇದ್ದಾರೆ. ಅದೇನಂತಂದ್ರೆ ಉಚಿತವಾಗಿ ಮಕ್ಕಳಿಗೆ ಅಥ್ಲೆಟಿಕ್ಸ್ ತರಬೇತಿಯನ್ನ ನೀಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಅದಕ್ಕಾಗಿ ತಮಗೆ ಮೊತ್ತ ಮೊದಲನೇದಾಗಿ ಶುಭಾಶಯಗಳು ಸರ್. ಯಾಕಂದ್ರೆ ಇಷ್ಟು ವಿದ್ಯಾರ್ಥಿಗಳಿಗೆ ದೀಕ್ಷೆಯನ್ನ ನೀಡ್ತಾ ಇದ್ದೀರಾ, ಅಥ್ಲೆಟಿಕ್ಸ್ ಗೆ ತಯಾರು ಮಾಡ್ತಾ ಇದ್ದೀರಾ. ಅದಕ್ಕಾಗಿ ಅವರ ಜೋಶಲ್ಲೇ ಸಿಗ್ತಾ ಇದೆ ನಿಮ್ಮ ಟ್ರೈನಿಂಗ್ ಪ್ರಭಾವ ಎಷ್ಟಿದೆ ಅಂತೇಳಿ. ಹಾಗಾಗಿ ನಿಮಗೆ ನಮ್ಮ Jana Kannada TV ಮಾಧ್ಯಮದ ವತಿಯಿಂದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಈ ಇವತ್ತಿನ ಓಟ ಏನು ಮಹಾನಗರ ಪಾಲಿಕೆಯಿಂದ ಏರ್ಪಡಿಸಲಾಗಿದೆ, ಇದ್ರ ಕುರಿತು ತಾವು ಮಾತನಾಡೋದಾದ್ರೆ?
ಸ್ವಚ್ಛ ಸಂಕಲ್ಪ ಅಂತ ಹೇಳಿ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು ಈ ಓಟವನ್ನ ಮಾಡ್ತಾ ಇದ್ದಾರೆ ಸರ್. ಇದೊಂದು ಒಳ್ಳೆ ಕಾನ್ಸೆಪ್ಟ್ ಸರ್. ಹುಬ್ಳಿ ಸಿಟಿ ನೋಡ್ತಾ ಇರ್ಬೋದು, ಕ್ಲೀನ್ನೆಸ್ ಬಗ್ಗೆ ಅವೇರ್ನೆಸ್ ಇಲ್ಲ. ಅದಕ್ಕೋಸ್ಕರ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು ಏನ್ ಮಾಡ್ತಾರ, ಕ್ಲೀನ್ನೆಸ್ ಬಗ್ಗೆ ಯುವ ಜನತೆಗೆ ಅವೇರ್ನೆಸ್ ಮಾಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಅದರಲ್ಲೂ ವಿಶೇಷವಾಗಿ ಮಕ್ಕಳನ್ನು ನೀವು ಕರ್ಕೊಂಡ್ ಬಂದಿದ್ದೀರಿ, ಬಹಳ ಖುಷಿ ಆಯ್ತು. ಯಾಕಂತಂದ್ರೆ ಒಂದ್ ಮಾತಾಡ್ರಿ ಮಂತ್ರಿ ಸರ್, ಬೆಳೆಯ ಸಿರಿಯನ್ನ ಮೊಳಕೆಯಲ್ಲಿ ನೋಡ್ರಿ ಅಂತ ಹೇಳಿ. ಹಾಗಾಗಿ ಈ ಪೌರ ಪ್ರಜ್ಞೆ, ಸಿವಿಕ್ ಸೆನ್ಸ್ ಅಂತ ಅನ್ನೋದು ಈ ಮಕ್ಕಳ ಹತ್ರ ಜಾಗೃತಿ ಆಗೋದು ಬಹಳ ಮುಖ್ಯ ಇರುತ್ತೆ. ಎಷ್ಟೋ ಸಮಯದೊಳಗೆ ಅವ್ರು ಮಾಡ್ತಕ್ಕಂಥ ಒಳ್ಳೆ ಕಾರ್ಯವನ್ನ ದೊಡ್ಡವ್ರು ಪಾಲಿಸಿದ್ರು ತಪ್ಪೇನಿಲ್ಲ. ಹಾಗಾಗಿ ಅವ್ರನ್ನ ಮಾತಾಡ್ಸೋಣ್ರಿ. ಏನ್ ಪುಟ ನಿನ್ನ ಹೆಸರು? ಹೇಳ್ಬಿಡ, ನಿನ್ನ ಹೆಸರು ಹೇಳು.
ಮನೋರಂಜನ್.
ಮನೋರಂಜನ್. ನೀ ಏನ್ ಮಾಡ್ತೀಪ? ಏನ್ ಕಲಿತಿ? ಏನ್ ಕಲಿತಿ? ಏನ್ ಸ್ಟ್ಯಾಂಡರ್ಡ್?
ಸೆಕೆಂಡ್.
Second standard. ಯಾವ ಸ್ಕೂಲು?
ಕೇಂದ್ರೀಯ ವಿದ್ಯಾಲಯ, ರಾಜನಗರ.
ಓ, ಕೇಂದ್ರೀಯ ವಿದ್ಯಾಲಯದ ಕಲಿತಿ ರಾಜನಗರದೊಳಗ. ಓಕೆ, ಇವತ್ತು ಊಟಕ್ಕೆ ರೆಡಿ ಆಗಿ ಬಂದಿ? ಏನ್ ಎಲ್ಲ ಸ್ವಚ್ಛ ಇರ್ಬೇಕು ಏನ್ ಅಸ್ವಚ್ಛ ಇರ್ಬೇಕು? ಕಸ ಚೆಲ್ಬೇಕು ಚೆಲ್ಬಾರ್ದು ರಸ್ತೆದಾಗ? ಚೆಲ್ಬಾರ್ದು, ಹೌದಲ್ಲ? ಆ ಸಂಕಲ್ಪ ಮಾಡಕ್ ಬಂದಿ ನೀನು. ಮತ್ತೆ ಏನ್ ಮಾತಾಡ್ತೀರಿ ಪುಟ್ಟಿ? ನಿನ್ನ ಹೆಸರೇನು?
ಕೀರ್ತಿ.
ಕೀರ್ತಿ. ಓಕೆ, ನೀನೇನ್ ಕಲಿತೀಯಮ್ಮ?
Six standard. ನಿಂದ ಯಾವ ಸ್ಕೂಲ್?
GHPS Vishweshnagar.
ನೀನು ಅಥ್ಲೆಟಿಕ್ ಟ್ರೈನಿಂಗ್ ಪಡ್ಕೊಳ್ತಾ ಇದ್ದೀ? ಓಕೆ, ನಿನಗೂ ಸ್ಪೋರ್ಟ್ಸ್ ಅಂದ್ರೆ ಬಹಳ ಇಷ್ಟ?
ಹಾ ಸರ್.
ಹೌದಲ್ಲ? ಗೋಲ್ಡ್ ಮೆಡಲ್ ಪಕ್ಕ ಇಂಡಿಯಾಕ್ಕೆ, ಹೌದಲ್ಲ? ಈ ಸ್ವಚ್ಛತೆ ಬಗ್ಗೆ ನೀನ್ ಹೇಳ್ತೀಯಮ್ಮ? ನಗರ ಸ್ವಚ್ಛ ಇಟ್ಕೋಬೇಕು, ಗಲೀಜ್ ಇರ್ಬೇಕು?
ಸ್ವಚ್ಛ ಹಂಗ ಇಟ್ಕೋ.
ಈ ಕೆಲವು ಮಂದಿ ಗುಟ್ಕಾ ಪಟ್ಕಾ ತಿಂದು ಉಗಿತಾರಲ್ಲಮ್ಮ, ಅವ್ರಿಗೆ ಹೆಂಗ್ ಉಗಿತಿ? ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು, ಹೌದಲ್ಲ? ಓಕೆ ಓಕೆ ಮತ್ತೆ ಯಾರು ಮಾತಾಡ್ತೀರಮ್ಮ?
GHP Vishwanath school ಇಂದ ಬಂದಿದ್ದೆ.
ಓಕೆ ಓಕೆ ಸ್ವಚ್ಛತೆ ಕುರಿತು ತಮ್ಮ ಸಂಕಲ್ಪ ಏನು?
ನಾವು ಸ್ವಚ್ಛತೆ ಮಾಡ್ಬೇಕಂದ್ರೆ ನಾವ್ ಇಲ್ಲಿ ಹುಬ್ಬಳ್ಳಿಗಳು ಎಲ್ಲ ಮಾಡ್ಬಿಟ್ಟಾರ, ಅವ್ರ ದಂಡ ವಿಧಿಸ್ಬೇಕು. ನಾವ್ ಅವ್ರಿಗೆ ಏನಾರ ದಂಡ ಹಾಕ್ಬೇಕಂದ್ರೆ ಅಷ್ಟು ಅವ್ರ ಅವೇರ್ನೆಸ್ ಮಾಡ್ತಾವ್ರ, ಏನು ಅವೇರ್ನೆಸ್ ಮಾಡಂಗಿಲ್ಲ ಅವ್ರಿಗೆ.
ದಂಡ ಹಾಕ್ಬೇಕಂತೀರಿ? ನೀವು ಸಂಕಲ್ಪ ಮಾಡಿದಿರಿ, ನಿಮ್ ಸ್ನೇಹಿತರು ಎಲ್ಲ ಸೇರಿ ವಾಲಂಟಿಯರ್ ಸರ್ವಿಸ್ ಮಾಡಕ್ ರೆಡಿ ಇದೀರಿ, ಹೌದಲ್ಲ? ಇಂಥ ಸಂಡೇ ಸಂಡೇ ಇದ್ದಾಗ ನೀವು ಕೂಡ ವಾಲಂಟಿಯರ್ ಸರ್ವಿಸ್ ಮಾಡಕ ರೆಡಿ ಇದೀರಿ. ಸ್ವಯಂ ಸ್ಫೂರ್ತಿಯಿಂದ ಸ್ವಯಂ ಸೇವಕರಾಗಿ ನಮ್ಮ ನಗರ, ನಮ್ಮ ಊರು, ಸ್ವಚ್ಛತೆ ನಮ್ಮ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಮನ್ಗಂಡ ನೀವು ರೆಡಿ ಇದೀರಿ.
ಹಾ ಸರ್.
ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ. ನಿಮ್ ಪರಿಚಯ?
ಭೂಮಿಕಾ ಇಟ್ಗಿರಿ.
ಭೂಮಿಕಾ ಇಟ್ಟಿಗೆ ಅವರು.
ಸರ್ಕಾರಿ ಪ್ರೌಢಶಾಲೆ ವಿಶ್ವೇಶ್ವರನಗರ ಹುಬ್ಬಳ್ಳಿಯಲ್ಲಿ 10th standard ಓದಾತೇನೆ.
ನೀನು ಕೂಡ ತರಬೇತಿ ಪಡಿತಾ ಇದ್ದಿ, ತರಬೇತಿ ಪಡ್ಕೊಳ್ತಾ ಇದ್ದಿ. ಸ್ವಚ್ಛತೆ ಸಂಕಲ್ಪ ಮಾಡ್ಬಿಟ್ರಿ.
ಹಾ ರೀ.
ಈಗ ನಿಮ್ ಸ್ನೇಹಿತರಿಗೆಲ್ಲ ಹೇಳ್ತೀವಿ ಈ ವಿಷಯನ?
ಹಾ ರೀ.
ಯಾವಾಗ ಯಾವಾಗ ಸಂಡೇ ಬರುತ್ತೋ, ಯಾವಾಗ ಯಾವಾಗ ರಜೆ ಬರುತ್ತೋ, ಅವಾಗ ನಾವು ಕೂಡ ಸ್ವಯಂ ಸೇವಕರಾಗಿ ನಮ್ಮ ನಗರ, ನಮ್ಮ ಊರು, ನಮ್ಮ ಹುಬ್ಬಳ್ಳಿ ಧಾರವಾಡ ಅಂತೇಳಿ ಸ್ವಚ್ಛತೆಗಾಗಿ ಸಂಕಲ್ಪ ನೀವು ಸಹಕಾರ ನೀಡ್ತೀರಿ, ಹೌದಲ್ಲ? ಯಾಕಂದ್ರೆ ಮುಂದಿನ ಭವ್ಯ ಭಾರತದ ಭವಿಷ್ಯ ನಿಮ್ ಕೈಯಲ್ಲೇ ಐತಿ, ಹೌದಲ್ಲ? ಆಯ್ತು, ಧನ್ಯವಾದ. ಪರಿಚಯ?
ನಾನು ಅಪೂರ್ವ ತಡಸದ್. ನಾನು ಮಹಾಂತೇಶ್ ಬಳ್ಳಾರಿ ಸರ್ ಅವರ
ದೀಕ್ಷೆ ಪಡ್ಕೊಂಡಿರಿ ನೀವು. ನೀವು ತರಬೇತಿ ಪಡ್ಕೊಳ್ತಾ ಇದೀರಿ, ಅಥ್ಲೆಟಿಕ್ಸ್ ತರಬೇತಿ. ಯಾವ ಪಾರ್ಟಿಸಿಪೇಟ್ ಮಾಡಿದ್ರಿ ಕಾಂಪಿಟೇಷನ್ ಅಲ್ಲಿ?
ಹಲವಾರು ಕಾಂಪಿಟೇಷನ್ ಗಳಲ್ಲಿ ನಾನು ಭಾಗವಹಿಸಿದ್ದೀನಿ.
ಯಶಸ್ವಿಯಾಗಿ ಭಾಗವಹಿಸಿದ್ರಿ. ಮತ್ತೆ ನಿಮ್ ಗುರಿ?
ನಾನು ನ್ಯಾಷನಲ್ಸ್ ಮಾಡ್ಬೇಕಂತ ಇದ್ದೀನಿ.
ನ್ಯಾಷನಲ್ಸ್ ಮಾಡ್ಬೇಕಂತ ಮಾಡಿದಿರಿ. ಓಕೆ, ಅದಕ್ಕೆ ಸೂಕ್ತವಾದಂತ ತರಬೇತಿ, ತಯಾರಿ ಗುರುಗಳು ಮಹಾಂತೇಶ್ ಬಳ್ಳಾರಿ ಸರ್.
ಗುರುಗಳ ತರಬೇತಿ ನಮಗ ಒಳ್ಳೆ ಅತಿ ಉತ್ತಮ ಮಟ್ಟದ ತರಬೇತಿ ಅವ್ರು ನಮಗ್ ನೀಡತಾರ. ಮತ್ ಬಹಳ ಮೋಟಿವೇಶನಲ್ ಅದಾರ ಸರ್.
ಓಕೆ, ಈ ಕಾರ್ಯಕ್ರಮದ ಕುರಿತು ನೀವೇನ್ ಹೇಳ್ತೀರಿ? ಈಗ ಸಂಕಲ್ಪ ಮಾಡತ್ತೀವಿ ಸ್ವಚ್ಛತೆಗಾಗಿ. ಸ್ವಚ್ಛ ಇರ್ಬೇಕಾದದ್ದು ನಮ್ ಜವಾಬ್ದಾರಿ, ನಮ್ಮ ನಗರನ, ಹೌದಲ್ಲ? ನಮ್ಮ ಮನಿ ನಾವು ಸ್ವಚ್ಛ ಇಟ್ಕೊಂತೀವಿ, ನಮ್ ಸಿಟಿನೂ ನಾವು ಸ್ವಚ್ಛ ಇಟ್ಕೋಬೇಕಲ್ಲಮ್ಮ. ಅದಕ್ಕೆ ನೀವೇನಂತೀರಿ?
ನಾವು ಈಗ ಮುಂದಿನ ಪೀಳಿಗೆಯನ್ನೇ ನಮ್ ಕೈಯಲ್ಲಿದೆ. ನಾವು ಸ್ವಚ್ಛತೆ ಬಗ್ಗೆ ಹೆಚ್ಚು ಎಚ್ಚರವನ್ನ ವಹಿಸ್ಬೇಕು. ಸ್ವಚ್ಛತೆ ಬಗ್ಗೆ ಗಮನ ನೀಡಿ ಸ್ವಚ್ಛ ಭಾರತವನ್ನು ನಿರ್ಮಿಸಬೇಕು.
ಓಕೆ, ನೀವೇ ನಿರ್ಮಿಸ್ಬೇಕಲ್ಲ ಮತ್ತೆ.
ಅದೇ ಸರ್, ನಾವೇ ನಿರ್ಮಿಸ್ಬೇಕು.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ತ್ಯಜಿಸೋಣ, ಗಿಡ ಮರ ಬೆಳೆಸಿ ಪರಿಸರ ಉಳಿಸೋಣ. ನಮ್ಮ ಹುಬ್ಬಳ್ಳಿ ನಮ್ಮ ಅಭಿಮಾನ ನಮ್ಮ ಜೊತೆಗೆ ನೇರ ದಿಟ್ಟ ನಿರಂತರ.
ಸರ್, ತಮ್ಮ ಪರಿಚಯದೊಂದಿಗೆ ಇವತ್ತಿನ ಕಾರ್ಯಕ್ರಮ ತಮ್ಮ.
ಸರ್, ನನ್ನ ಹೆಸರು ವಿಜಯ್ ಪಟೇಲ್ ಅಂತ. ನಾವು ಕಿಮ್ಸ್ ನಲ್ಲಿ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಇವತ್ತಿನ ದಿವಸ ಈ ಒಂದು ಮಹಾನಗರ ಪಾಲಿಕೆ ವತಿಯಿಂದ ಸ್ವಚ್ಛತೆಗಾಗಿ ಒಂದು ಓಟವನ್ನ ವಿಶಿಷ್ಟ ಕಲ್ಪನೆಯಲ್ಲಿ ಮಾಡ್ತಾ ಇದ್ದಾರೆ. ಇದು ಮೋದಿಯವರ ಕನಸಿನ ಪ್ರಕಾರ ಸ್ವಚ್ಛ ಭಾರತ ಅಭಿಯಾನದ ಒಂದು ಅಂಗವಾಗಿರೋದ್ರಿಂದ ನಾವೆಲ್ಲ ನೌಕರರು ನಮ್ಮ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸ್ವಚ್ಛತೆಯ ಬಗ್ಗೆ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸಬೇಕು. ಜೊತೆ ಜೊತೆಗೆ ನಾವು ಕೂಡ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂತ ಸಂಕಲ್ಪವನ್ನ ಮಾಡತಕ್ಕಂತ ಉದ್ದೇಶ ಇಟ್ಟುಕೊಂಡು ಈ ಒಂದು ಮ್ಯಾರಥಾನ್ ಓಟದಲ್ಲಿ ಭಾಗವಹಿಸಿದ್ದೇವೆ.
ಖುಷಿ ಆಯ್ತು ಸರ್, ಕೆಎಂಸಿ ತಾವು ಬಂದಿದ್ದಕ್ಕೆ. ಯಾಕಂದ್ರೆ ದೈಹಿಕ ಸ್ವಚ್ಛತೆ ಜೊತೆಗೆ ನಗರ ಸ್ವಚ್ಛತೆಯೂ ಕೂಡ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಅನ್ನೋದನ್ನ ಮತ್ತೊಮ್ಮೆ ಒತ್ತಿ ಹೇಳಕ್ ತಾವು ತಮ್ಮ ಎಲ್ಲಾ ಸಿಬ್ಬಂದಿಗಳ ಜೊತೆ ಬಂದಿದ್ದೀರಿ. ಅದಕ್ಕಾಗಿ ತಮ್ಮ ಶುಭಾಶಯಗಳು ಸರ್. ಅಂದ್ರೆ
ಎಲ್ರಿಗೂ ನಮಸ್ಕಾರ. ನಾವ್ ಹೆಣ್ಮಕ್ಳೆಲ್ಲ ಅಬೌವ್ 40 ಆದ್ಮೇಲೆ ವಯಸ್ಸಾಗತ್ತೆ ಅಂತ ತಿಳ್ಕೊತೇವಿ. ಆಕ್ಚುಲಿ ಫಿಟ್ನೆಸ್ ಬೇಕಾಗಿದ್ದ ಅಬೌವ್ 40 ಆದ್ಮೇಲೆ. ಮನಿಯೊಳಗೆ ಇರೋದ್ ಬಿಟ್ಟು ನಾವೆಲ್ಲರೂ ನಮ್ ಹೆಲ್ತ್ ಸಲುವಾಗಿ ಬೆಳಗ್ಗೆ ಎದ್ದು ಒಂದ್ 5K walk, run, jogger ಮಾಡ್ಬೇಕ. ಇವತ್ತಿಂದ ಸ್ವಚ್ಛ ಸಂಕಲ್ಪ ಅಭಿಯಾನದೊಳಗ ಓಟ ಮಾಡಕ್ಕೆ ಎಲ್ಲಾರು ಬರ್ರಿ. ಇವತ್ತಿಂದನೇ ನೀವು ಸಂಕಲ್ಪ ಮಾಡಿ, ನಮ್ ನಗರ ಸ್ವಚ್ಛ ಜೊತೆಗೆ ನಮ್ಮ ಆರೋಗ್ಯವನ್ನು ನಾವು ಸರಿಯಾಗಿ ಇಟ್ಕೋತೇವೆ ಅಂತ ಹೇಳಿ. ಎಲ್ಲರಿಗೂ ಧನ್ಯವಾದ.
ಶರಣು ಶರಣಾರ್ಥಿ. ನನ್ನ ಹೆಸರು ಕಾವ್ಯ ಹೂಗಾರ ಅಂತ ಹೇಳಿ. ನಾನು ನನ್ನ ಮಕ್ಕಳು ಒಬ್ಬ ಥರ್ಡ್ ಸ್ಟ್ಯಾಂಡರ್ಡ್, ಒಬ್ಬ ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗ್ತಾನ. ಇಬ್ರು ಬೆಳಿಗ್ಗೆ 5:30 ಅಂದ್ರೆ ಎಬ್ಬಿಸ್ತೇನೆ. ನನಗ
ದಿವಸ 5 ಚಳಿ ಇರ್ಲಿ, ಮಳೆ ಇರ್ಲಿ, ಏನೇ ಇರ್ಲಿ,
ಏನೇ ಇದ್ರು ನಾನು 5:30, 5:30 ಅಂದ್ರೆ ನಾ ಎಬ್ಬಿಸ್ಲಿಲ್ಲ ಅಂದ್ರೆ ಅವ್ರು ಹೇಳ್ತಾರೆ.
ಮೂರನೇತ್ತ, ಐದನೇತ್ತ, ಆರನೇತ್ತ.
ಆರನೇತ ಆರನೇತ ಪರಿವರ್ತನ ಸ್ಕೂಲಿಗೆ ಹೋಗ್ತಾರೆ ಇಬ್ರು. ಬೆಳಗ್ಗೆ ಎದ್ದು 5:30ಗೆ ಎದ್ರು ಅಂದ್ರೆ ಎದ್ದಾರ, ಬ್ರಷ್ ಮಾಡ್ತಾರ, ರೆಡಿ ಹಾಕ್ಯಾಸ ನಾನ್ ಕರ್ಕೊಂಡ್ ಹೋಗ್ತೇನೆ. ಅಲ್ಲಿ ನನಗ್ ಹೋಗಾಕ ಬರಾಕ 3 ಕಿಲೋಮೀಟರ್ ಆಗುತ್ತೆ. 3 ಕಿಲೋಮೀಟರ್ ಮೇಲೆ ಜಾಸ್ತಿನೇ ಆಗುತ್ತೆ. ಬೆಳಿಗ್ಗೆ ಥಂಡಿ ಇರ್ಲಿ, ಮಳಿ ಇರ್ಲಿ, ಜರ್ಕಿನ್ ಹಾಕೊಂಡ ಸ್ವೆಟರ್ ಹಾಕೊಂಡ್.
ಬರೇ ಜಾಹೀರಾತು ತಾಯಿಗೆ ಮಕ್ಕಳಿಗೆ ಕರ್ಕೊಂಡು ಹೋಗುದು. ಇಲ್ಲಿ ನಿಜ ಜೀವನದೊಳಗೆ ನೀವೇ ಓಡ್ತೀರಿ. ಯಾಕಂದ್ರೆ ಮಕ್ಕಳ ಹೇಳೋದನ್ನ ಕಲಿಯುವುದಿಲ್ಲ ಅಂತ, ಮಾಡುವುದನ್ನ ನೋಡಿ ಅನುಕರಿಸ್ತಾರಂತೆ. ಅದಕ್ಕೆ ನೀವು ಒಂದು ಜ್ವಲಂತ ಉದಾಹರಣೆ. ಹೀಗಾಗಿ ಎಲ್ಲಾ ತಾಯಂದಿರಿಗೂ ಒಂದು ಸಂದೇಶವನ್ನ ನೀವು ಜನ ಕನ್ನಡ ವಾಹಿನಿ ಮುಖಾಂತರ ಕಳಿಸ್ತಾ ಇದ್ದೀರಿ.
ಹಾ ಹಾ ರೀ, ಹಾ ರೀ.
ಮಕ್ಕಳ ಸ್ಪಂದಿಸಿದ್ದಾರೆ.
ಹಾ, ಅವ್ರಿಗೆ LKG ನಾ ರೂಢಿ ಮಾಡಿದೇನೆ. ಅದು ನಮ್ಮ ಅಕ್ಕನೂ ನನಗ್ ಸಾಥ್ ಕೊಟ್ಲ ಅವಾಗಿಂದ. ಆಕೆ ನಂದು ಅರ್ಧ ಗೈಡೆನ್ಸ್. ಆಕೆ ಹೆಂಗ್ ನನಗೆ ಗೈಡೆನ್ಸ್ ಮಾಡ್ಕೊಂಡು ಹೋಗ್ತಾಳ, ನಾ ಅದನ್ನ ಫಾಲೋ ಮಾಡಾತೇನಿ. ನನ್ ಮಕ್ಳು ಹಂಗ ಫಾಲೋ ಮಾಡ್ತಾರ. ಡೈಲಿ ಎಬ್ಬಿಸ್ಕೊಂಡ್ ಕರ್ಕೊಂಡ್ ಹೋಗ್ತೇನೆ. ಬಂದವ್ರ ಮತ್ತ ಸ್ನಾನ ಮಾಡ್ದವ್ರಿಗೆ ಅವ್ರಿಗೆ ನಾ ಅವ್ರ ಸ್ನಾನ ಮಾಡೋದ ನಾ ಡಬ್ಬಿ ರೆಡಿ ಮಾಡ್ತೇನೆ. ಡಬ್ಬಿ ರೆಡಿ ಮಾಡ್ಕೂಡ್ಲೆ ಬಂದ್ ಒಂದ್ 2 ನಿಮಿಷ ಕುತ್ಕೊಂಡ್ ಮೆಡಿಟೇಷನ್ ಮಾಡಿ, ಒಂದ್ ಡೈಲಿ ಒಂದೊಂದ್ ವಚನ ಹೇಳ್ಕೇಸ ಅವ್ರು ಸ್ಕೂಲಿಗೆ ಹೋಗ್ತಾರ. 8:40 ಅಂದ್ರೆ ರಿಪೋರ್ಟಿಂಗ್ ಟೈಮ್ ಅವ್ರ ಸ್ಕೂಲಿಂದ. 8:40 ಅಂದ್ರೆ ಹೋಗ್ತಾರ, 3:30 ಅಂದ್ರೆ ಬರ್ತಾರ.
ನೋಡ್ರಿ, ಒಳ್ಳೆ ಸಂಸ್ಕಾರ
ಹಾ.
ಆರೋಗ್ಯನ ಕಾಪಾಡ್ದಂಗಾಯ್ತು, ಶಿಸ್ತನ್ನು ಅಳವಡಿಸ್ಕೊಂಡಾಗಾಯ್ತು.
ಎಲ್ಲ ನಾವ್ ಮಕ್ಕಳಿಗೆ ನಾವು ಎಜುಕೇಶನ್, ನಾವೆಲ್ಲ ಎಜುಕೇಶನ್ ಅದನ್ನ ಇದನ್ನ ಕೊಡೋಕ್ಕಿಂತ ಮುಂಚೆ ಮಕ್ಕಳು ಬೆಳಗ್ಗೆ ಎಬ್ಬಿಸ್ಕೊಂಡು ಎಷ್ಟಾಗತ್ತೆ ಅಷ್ಟ ಅವ್ರ ನನ್ ಮಕ್ಕಳ ಜೊತೆ ನಂದು ಆಗತ್ತೆ.
ಹೀಗಾಗಿ ಹುಬ್ಬಳ್ಳಿ
ನಾನು ಬೆಳಗ್ಗೆ ನಾನು ಏನಿಲ್ಲ ಅಂದ್ರೆ ನಮ್ ಗುರುಗಳು ಅದಾರ, ಅವ್ರ ಗುರುಗಳು ನಮಗೂ ಟೀಚ್ ಮಾಡ್ತಾರ. ನಾನು ಅವ್ರ ಜೊತೆ ರನ್ ಮಾಡ್ತೀವಿ, ರನ್ ವಾಕಿಂಗ್ ಎಲ್ಲ ಗೈಡ್ ಮಾಡ್ತಾರ ನಮಗ. ಡೈಲಿ ಅವ್ರ ಜೊತೆ ನಾವು ಮಾಡಿ ಕೆಲಸ ನಾವು ಹೆಲ್ದಿ ಆಗಿರ್ತೀವಿ, ನಮ್ಮ ಮಕ್ಕಳು ಹೆಲ್ದಿ ಆಗಿರ್ತಾರ. ವರ್ಷದಾಗ ನನ್ ಮಕ್ಕಳಿಗೆ 2 ಸಲ ಅಷ್ಟೇ, ಒಂದ್ ಹೆಲ್ತ್ ಅಪ್ಸೆಟ್ ಆಗೋದು ಅಷ್ಟೇ, 2 ವರ್ಷಕ್ಕೆ 2 ಸಲ ಅಷ್ಟೇ. ಇಲ್ಲ ಹೆಲ್ದಿ ಆಗಿರ್ತಾರ ನನ್ ಮಕ್ಳು. ಹೋಗಿ ಬಂದು ಫುಲ್ ಆಕ್ಟಿವ್ ಆಗಿರ್ತಾರ, ಅಭ್ಯಾಸಕ್ಕೂ ಕಿರಿಕಿರಿ ಮಾಡಲ್ಲ, ಬಹಳ ಎನರ್ಜಿಯಿಂದ ಇರ್ತಾರೆ ಡೈಲಿ.
ಒಳ್ಳೇದಾಗಲಿ.
ಹಲೋ. ಕ್ಷಣಗಳಲ್ಲಿ ನಮ್ಮ ಎಲ್ಲ ಅತಿಥಿ ಮಾನ್ಯರು
ಸೈಕಲ್ ಓಡಿಸ್ಕೊಂಡು ನಮ್ಮ ಡೆಸ್ಟಿನಿವರೆಗೂ ರೀಚ್ ಆಗ್ತಾರೆ, ಉಣ್ಕಲ್ವರೆಗೂ. ಅಲ್ಲಿ ಟಿಫಿನ್ ವ್ಯವಸ್ಥೆ ಇರುತ್ತೆ, ಜೊತೆಗೆ ಎಲ್ಲ ಮೆಡಿಕಲ್ ಫೆಸಿಲಿಟೀಸ್ ಕೂಡ ಅವ್ರಿಗೆ ನೀಡಲಾಗುತ್ತೆ ಬಂಧುಗಳೇ. ಸದಸ್ಯರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಓಕೆ, ಭಾಗವಹಿಸಿದಂತ ಎಲ್ರಿಗೂ ಕೂಡ ಒಳಿತಾಗ್ಲಿ. ನಮ್ಮ ಕೊನೆ ಹೆಜ್ಜೆಗೆ ಎಲ್ರು ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ. ಧನ್ಯವಾದಗಳು. Have a good day.